ಎಲ್ರಿಗೂ ನಮಸ್ಕಾರ. ನಾವು ಈ ವಿಡಿಯೋದಲ್ಲಿ 2016ರ NMMS mat ಪೇಪರ್ನ ಸಾಲ್ವ್ ಮಾಡ್ತಾ ಇದ್ದೀವಿ. ಫಸ್ಟ್ 5 ಕ್ವಶನ್ ಬಂದು ಶ್ರೇಣಿ, ಹಂಗೆ ಸಂಖ್ಯಾ ಶ್ರೇಣಿ ಮತ್ತು ಅಕ್ಷರ ಶ್ರೇಣಿ ಬಗ್ಗೆ ಇದೆ. ಅದರಲ್ಲಿ ಫಸ್ಟ್ ಕ್ವಶನ್ ಏನಿದೆ, ZWVSRONK. So ಇವು ಆಲ್ಫಾಬೆಟ್ನಲ್ಲಿ ಯಾವ್ಯಾವ ನಂಬರ್ಸ್ ಬರ್ತವೆ ಅಂತ ನೋಡಿ. ನಾವು ಇಷ್ಟು ನಂಬರ್ಸ್ನ ನೋಡಿದಾಗ ಏನು ಗಮನಿಸ್ಬೋದು ಅಂದರೆ, ಒಂದು ಸಂಖ್ಯೆ ಏನಿದೆ ಅದರ ನೆಕ್ಸ್ಟ್ ಸಂಖ್ಯೆ ಅದರಿಂದ 3 ಸಂಖ್ಯೆಯಷ್ಟು ಕಡಿಮೆ ಇದೆ. 26ನೇ ಸಂಖ್ಯೆ ಆದರೆ 23ನೇ ಸಂಖ್ಯೆ, ಅದೇ ರೀತಿ ಇದು 18ನೇ ಸಂಖ್ಯೆ ಆದರೆ 15ನೇ ಸಂಖ್ಯೆ. ಮತ್ತು ಅದರಲ್ಲಿ ಇದು ನೆಕ್ಸ್ಟ್ ಏನು ಪದ ಇದೆ ಅದರ ಮೊದಲನೇ ಅಕ್ಷರ ಮೊದಲನೇ ಪದದ ಎರಡನೇ ಅಕ್ಷರದ ನಂತರದ ಮುಂಚೆ ಅಕ್ಷರ ಆಗಿದೆ. ಅಂದರೆ ಇಲ್ಲಿ 23ನೇ ಅಕ್ಷರ ಬಂದರೆ ಇಲ್ಲಿ 22ನೇ ಅಕ್ಷರ ಇದೆ. ಸೊ ಹಾಗಾದರೆ ಇಲ್ಲಿ 11ನೇ ಅಕ್ಷರ ಕೆ ಬಂದಿದೆ ಅಂದರೆ ಅದಕ್ಕೂ ಮುಂಚೆ ಅಕ್ಷರ ಯಾವ್ದು ಹೇಳಿ? ಜೆ, ಅದು ಬರುತ್ತೆ. ಅದು ಜೆ ಎಷ್ಟನೇದು? 10ನೇ ಅಕ್ಷರ. 10ನೇ ಅಕ್ಷರ ಜೆ ಆದರೆ ಅದರ ಮೂರನೇ ಅಕ್ಷರ ನೆಕ್ಸ್ಟ್ ಅಂದರೆ ವಾಪಸ್ ಹೋಗಬೇಕು ಅಂದರೆ 8ನೇ ಅಕ್ಷರ, ಸಾರಿ 7ನೇ ಅಕ್ಷರ ಬರುತ್ತೆ. 7ನೇ ಅಕ್ಷರ ಯಾವುದು? ಜಿ. 7ನೇ ಅಕ್ಷರ G. So G G J G option ಸರಿಯಾದ ಆಯ್ಕೆ. ಸೊ ನೆಕ್ಸ್ಟ್ ಕ್ವಶನ್ ನೋಡಿದ್ರೆ ಇವನು ಆಲ್ಫಾಬೆಟಲ್ ನಂಬರ್ನ ಬರ್ಕೊಳ್ಳೋಣ. ಎ ಒಂದನೇ ಅಕ್ಷರ, ಎ ನಂತರ ಒಂದು ಗ್ಯಾಪ್ ಆಗಿ ಸಿ ಮೂರನೇ ಅಕ್ಷರ, ಅನಂತರ ಡಿ ಇ ಗ್ಯಾಪ್ ಆಗಿ ಎರಡು ಅಕ್ಷರ ಗ್ಯಾಪ್ ಆಗಿ ಎಫ್, ಅಂದರೆ ಇಲ್ಲಿ +2 ಆಮೇಲೆ +3 ಬಂದಿದೆ. ಸೊ ಎಫ್ ಅನ್ನೋದು ಆರನೇ ಅಕ್ಷರ. ಸೊ ಫಸ್ಟ್ ಒಂದು ಸ್ಕಿಪ್ ಆಗಿ ಇನ್ನೊಂದು ಬಂದಿದೆ, ಆಮೇಲೆ ಎರಡು ಸ್ಕಿಪ್ ಆಗಿ ನೆಕ್ಸ್ಟ್ ಅಕ್ಷರ ಬಂದಿದೆ. ಅದೇ ರೀತಿಲಿ ನೆಕ್ಸ್ಟು ಇಲ್ಲಿ ಎಫ್ ಬಂದಿದೆ ಅಂದರೆ ಅದರ ಹಿಂದಿನ ಅಕ್ಷರ ಇ ಬಂದಿದೆ, ಅಂದರೆ ನಮಗೆ ಎ ಇಂದ 4 ಅಕ್ಷರ. ಸೊ ಹಾಗೆ ಇನ್ನೊಂದು ನೆಕ್ಸ್ಟು 4 ಅಕ್ಷರ, ಆ ನೆಕ್ಸ್ಟು ಇನ್ನು 4 ಅಕ್ಷರ, 4 ಅಕ್ಷರ. ಸೊ ಇದು 5ರಿಂದ 4 ಅಂದರೆ 9, 9ನೇ ಅಕ್ಷರ ಬರುತ್ತೆ. 9ನೇ ಅಕ್ಷರ ಯಾವುದಾಗಿದೆ? GHI, I ನಮ್ಮದು 9ನೇ ಅಕ್ಷರ ಆಗುತ್ತೆ. ಹಾಗೆ ನೆಕ್ಸ್ಟ್ ಒಂದು ಯಾವುದು ಬರುತ್ತೆ ಅಂದರೆ ಒಂದು ಗ್ಯಾಪ್ ಮಾಡಿ ನೆಕ್ಸ್ಟ್ ಅಕ್ಷರ ಬಂದಿದೆ ನೋಡಿ. 5 6 ಗ್ಯಾಪ್ ಮಾಡಿ 7 ಬಂದಿದೆ, 13 14 ಗ್ಯಾಪ್ ಮಾಡಿ 15 ಬಂದಿದೆ, 17 18 ಗ್ಯಾಪ್ ಮಾಡಿ 19 ಬಂದಿದೆ. ಸೊ 9 ಆದಮೇಲೆ 10 ಗ್ಯಾಪ್ ಮಾಡಿ 11ನೇ ಅಕ್ಷರ ಬರುತ್ತೆ. 11ನೇ ಅಕ್ಷರ ಯಾವುದು? ಕೆ. ನೆಕ್ಸ್ಟು 7ರಿಂದ +3 ಮಾಡಿ 10, 15ರಿಂದ +3 18, 19ರಿಂದ +3 22. ಸೊ 11ರಿಂದ +3 14, 14ನೇ ಅಕ್ಷರ ಯಾವುದು? ಎನ್. ಸೊ ಆಪ್ಷನ್ 1 IKN ಸರಿಯಾದ ಆಯ್ಕೆ. ನೆಕ್ಸ್ಟ್ ಒಂದು LETTER SERIES ಕೊಟ್ಟಿದ್ದಾರೆ. ಸೊ ನಾವು ಇದನ್ನ ಡಿವೈಡ್ ಮಾಡ್ಕೊಂಡು ಪ್ರತಿಯೊಂದು ಕಡೆನೂ ಅದೇ ಅಕ್ಷರನೇ ಅಂದರೆ ಅದೇ ಲೆಟರ್ ಸೀರೀಸೇ ಬರುತ್ತಾ ಅಂತ ನೋಡ್ತಾ ಹೋಗೋಣ. ಸೊ ಇಲ್ಲಿ ಎ ಇದೆ, ಇಲ್ಲಿ 4ಕ್ಕೆ ನಾವು ಸ್ಪ್ಲಿಟ್ ಮಾಡ್ಕೊಂಡಿವಿ ಅಂದರೆ ಇಲ್ಲಿ ಮೂರನೇ ಅಕ್ಷರ ಯಾವುದಾಗುತ್ತೆ? ಬಿ ಆಗುತ್ತೆ. 1 2 ಮೂರನೇ ಅಕ್ಷರ ಇಲ್ಲಿ ಸಿ ಇದೆ. ಸೊ ಅದರಿಂದ ನಾವು 4ಕ್ಕೆ ಸ್ಪ್ಲಿಟ್ ಮಾಡ್ಕೊಳ್ಳೋಂಗಿಲ್ಲ.
ಸೊ ನೆಕ್ಸ್ಟ್ ನಾವು ಅದಕ್ಕಿಂತ ಕಡಿಮೆ ಅಕ್ಷರಕ್ಕಂದ್ರೆ ಸ್ಪ್ಲಿಟ್ ಮಾಡ್ಕೊಳಕ್ಕಾಗಲ್ಲ, ಯಾಕಂದರೆ 3ಕ್ಕೆ ಸ್ಪ್ಲಿಟ್ ಮಾಡ್ಕೊಂಡ್ವಿ ಅಂದರೆ ಇಲ್ಲಿ ಎ ಬರಬೇಕಾಗುತ್ತೆ. ಈ 3ಕ್ಕೆ ಸ್ಪ್ಲಿಟ್ ಮಾಡ್ಕೊಂಡ್ವಿ ಅಂದರೆ ಇಲ್ಲಿ ಡಿ ಬರ್ತಿದೆ. ಸೊ ಅದು ಎ ಬರಬೇಕು. ಸೊ ಅದರಿಂದ ಅದು ಬರಲ್ಲ. ಸೊ ನಾವು ಈಗ 5 ಅಕ್ಷರಕ್ಕೆ ಸ್ಪ್ಲಿಟ್ ಮಾಡ್ಕೊಳ್ಳೋಣ. 4ಕ್ಕೂ ಬರಲಿಲ್ಲ. ಸೊ 5ಕ್ಕೆ ಸ್ಪ್ಲಿಟ್ ಮಾಡ್ಕೊಂಡು ನೋಡೋಣ. ಸೊ ಇಲ್ಲಿ ಎ ಇದೆ, ಈ ಜಾಗದಲ್ಲಿ ನಾವು ಎ ಹಾಕ್ಬೋದಾ ನೋಡೋಣ. ಇನ್ ಕೇಸ್ ಎ ಹಾಕಿದ್ರೆ ಇಲ್ಲಿ ಸಿ ಇದೆ. ಸೊ ಇಲ್ಲಿ ಎರಡನೇ ಅಕ್ಷರ ಸಿ ಅಂದರೆ ಈ ಜಾಗದಲ್ಲಿ ನಮಗೆ ಸಿ ಬರಬೇಕು. ಸೊ ಇಲ್ಲಿ ಮೂರನೇ ಅಕ್ಷರ ಯಾವ್ದು ಬರುತ್ತೆ? ಮೂರನೇ ಅಕ್ಷರ ಇಲ್ಲಿರೋದು ಬಿ, ಆ ಬಿ ಇಲ್ಲಿ ಬರುತ್ತೆ. ಸೊ ನೆಕ್ಸ್ಟು ನಾಲ್ಕನೇದು ಎ ಇದೆ, ಎ ಬಿ ಸಿ ಎ, ನಮಗೆ ಇಲ್ಲಿ ಡಿ ಇದೆ. ಸೊ ಆದ್ದರಿಂದ ನಾವು 5ಕ್ಕೂ ನಾವು ಸೀರೀಸ್ನ ಕಂಪ್ಲೀಟ್ ಮಾಡೋಕ್ಕೆ ಬರಲ್ಲ. ನೆಕ್ಸ್ಟ್ ಟ್ರೈ ನಾವು 6 ಅಕ್ಷರಕ್ಕೆ ಮಾಡ್ತೀವಿ ಅಂತ ಹೋದರೆ ಇಲ್ಲಿ ಎ ಇದೆ, ಇಲ್ಲಿ ಸಿ ಇದೆ. ಸೊ ಅದರಿಂದ 6 ಸಾಧ್ಯ ಇಲ್ಲ. ಸೊ ಅದರಿಂದ ನಾವು 7ಕ್ಕೆ ಟ್ರೈ ಮಾಡೋಣ. ಫಸ್ಟ್ 7ನ ಒಂದು ಲೆಟರ್ ಸೀರೀಸ್ ಅಂತ ಕಂಪ್ಲೀಟ್ ಮಾಡ್ಕೊಳ್ಳೋಣ. ಸೊ 7ನ ಕಂಪ್ಲೀಟ್ ಮಾಡಿದ್ವಿ ಅಂದರೆ ಫಸ್ಟಿಂದು ಎ ಇದೆ, ನೆಕ್ಸ್ಟು ಬ್ಲಾಂಕ್ ಇದೆ, ಮೂರನೇದು ಸಿ ಇದೆ ಇಲ್ಲಿ, ಬಟ್ ಮೂರನೇದು ಬಿ ಇದೆ. ಆದ್ದರಿಂದ 7ಕ್ಕೂ ನಾವು ಮಾಡೋಕ್ಕೆ ಬರಲ್ಲ. ನೆಕ್ಸ್ಟು 8ಕ್ಕೆ ಸ್ಪ್ಲಿಟ್ ಮಾಡ್ಕೊಳ್ತಾ ಇದ್ದೀವಿ. ಈಗ ನೋಡೋಣ, ಇಲ್ಲಿ ಎ ಇದೆ, ಇಲ್ಲೂ ಎ ಇದೆ, ಇಲ್ಲಿ ಸಿ ಇದೆ. ನಾವು ಈ ಜಾಗದಲ್ಲಿ ಸಿನ ಎಂಟ್ರಿ ಮಾಡ್ಕೊಳ್ಬಹುದು. ಇಲ್ಲಿ ಬಿ ಇದೆ, ಇಲ್ಲಿ ಬ್ಲಾಂಕ್ ಇದೆ, ಇದಕ್ಕೆ ಬಿನ ಎಂಟ್ರಿ ಮಾಡ್ಕೊಂಡ್ವಿ ಅಂದರೆ ಇಲ್ಲಿ ಡಿ ಇದೆ, ಇಲ್ಲಿ ಡಿ ಇದೆ, ಓಕೆ ಮ್ಯಾಚ್ ಆಗ್ತದೆ. ನೆಕ್ಸ್ಟು ಡಿ ಇದೆ, ಇಲ್ಲಿ ಬ್ಲಾಂಕ್ಗೆ ಏನಂತ ಡಿನ ಹಾಕೊಳ್ಳೋಣ. ಸೊ ನೆಕ್ಸ್ಟ್ ಏನಿದೆ, ಬಿ ಇದೆ, ಆ ಬಿನ ಈ ಬ್ಲಾಂಕಿಗೆ ಹಾಕೊಳ್ಳೋಣ. ಇಲ್ಲಿ ಸಿ ಇದೆ, ಇಲ್ಲೂ ಸಿ ಇದೆ, ಮ್ಯಾಚ್ ಆಗ್ತದೆ. ಇಲ್ಲಿ ಎ ಇದೆ, ಇಲ್ಲಿ ಬ್ಲಾಂಕ್ ಇದೆ, ಇದಕ್ಕೆ ಎನ ಎಂಟ್ರಿ ಮಾಡ್ಕೊಳ್ಳೋಣ. ಈ ಆಪ್ಷನ್ ಇದೆಯಾ ನೋಡಿ, C D B A B, C D B A B, C D B A B, option 4 ಸರಿಯಾದ ಆಯ್ಕೆ. ನೆಕ್ಸ್ಟ್ ಒಂದು ನೋಡೋಣ. ಎಮ್ ಎಲ್ ಎಮ್, ಇದನ್ನು 3ಕ್ಕೆ ಡಿವೈಡ್ ಮಾಡ್ಕೊಳಕ್ಕೆ ಬರಲ್ಲ, ಎಮ್ ಜಾಗದಾಗ ಎನ್ ಬರುತ್ತೆ. 4ಕ್ಕೆ ಡಿವೈಡ್ ಮಾಡ್ಕೊಂಡ್ರೆ ಇಲ್ಲಿ ಎರಡನೇ ಅಕ್ಷರ ಎಮ್ ಆಗುತ್ತೆ, ಇಲ್ಲಿ ಎರಡನೇ ಅಕ್ಷರ ಎಲ್ ಆಗುತ್ತೆ, ಹಾಗಾದ್ರೂ ಬರಲ್ಲ. 5ಕ್ಕೆ ಡಿವೈಡ್ ಮಾಡ್ಕೊಂಡ್ರೆ ಇಲ್ಲಿ ಎಲ್ ಇದೆ ಸೆಕೆಂಡು, ಇಲ್ಲಿ ಸೆಕೆಂಡು ಓ ಆಗುತ್ತೆ, ಹಾಗೂ ಡಿವೈಡ್ ಮಾಡ್ಕೊಳಕ್ಕೆ ಬರಲ್ಲ. ಇದು ಮೆಜಾರಿಟಿ ಈ ರೀತಿ ಒಂದೇ ಸೀರೀಸ್ ಥರ, ಅಂದರೆ ಇಲ್ಲೇನು ಬರುತ್ತೋ ಅದೇ ರಿಪೀಟ್ ಆಗ್ತಾ ಹೋಗಿಲ್ಲ. ಸೊ ಆದ್ದರಿಂದ ನಾವು ಕೊನೆಗೆ ಗಮನಿಸಿದ್ರೆ ಇಲ್ಲಿ ಪಿ ಪಿ ಅಂತಿದೆ. ಸೊ ಕ್ಯೂ ಬಂದಾದಮೇಲೆ ಕ್ಯೂ ಹಿಂದಿನ ಅಕ್ಷರ ಡಬಲ್ ಆಗಿದೆ. ಸೊ ಇಲ್ಲಿ ಎಮ್ ಇದೆ, ಎಮ್ಗಿಂತ ಮುಂಚೆ ಯಾವ್ದು ಹೇಳಿ, ಎಲ್ ಎಮ್. ಸೊ ಎಮ್ ನಂತರದ ಅಕ್ಷರ, ಎಮ್ಗಿಂತ ಮುಂಚೆ ಬರೋ ಅಕ್ಷರ ಡಬಲ್ ಆಗ್ಬೋದು ಅಂತ ಗೆಸ್ ಮಾಡೋಣ. So N, so N L ಬಂತು, ಎಮ್ ಎಲ್ ಎಲ್. ಸೊ ಇಲ್ಲಿ ಕ್ಯೂ ಪಿ ಪಿ ಬಂದಂಗೆ ಇಲ್ಲಿ ಎಮ್ ಎಲ್ ಎಲ್, ಹಾಗೆ ಎನ್ ಬಂದಿದೆ. ಎನ್ ಹಿಂದಿನ ಅಕ್ಷರ ಯಾವುದು, ಎಮ್. ಎಮ್ ಇದು ಆಲ್ರೆಡಿ ಒಂದಿದೆ. ಸೊ ಇಲ್ಲಿ ಎಮ್ ಹಾಕೊಳ್ಳೋಣ, ಎಮ್ ಎಮ್ ಡಬಲ್ ಆಯಿತು. ಸೊ ಓ ಬಂದಿದೆ.
ಓ ಹಿಂದಿನ ಅಕ್ಷರ ಯಾವ್ದು ಹೇಳಿ? ಎನ್. ಸೊ ಎನ್ ಡಬಲ್ ಮಾಡ್ಕೊಳ್ಳೋಣ. ಇಲ್ಲಿ ಪಿ ಬಂದಿದೆ, ಓ ಆದಮೇಲಿನ ಅಕ್ಷರ ಪಿ. ಸೊ ಪಿ ಹಿಂದಿನ ಅಕ್ಷರ ಯಾವುದು? ಓ, ಅದನ್ನ ಡಬಲ್ ಮಾಡ್ಕೊಳ್ಳೋಣ, P O O. So next Q, Q ಹಿಂದಿನ ಅಕ್ಷರ ಯಾವುದು? ಪಿ, ಪಿ ಡಬಲ್ ಮಾಡಿದ್ದಾರೆ. ಸೊ ಇದು ಇದೆಯಾ ನೋಡೋಣ series. L M N N O, L M N N O. So ಇದು ಸರಿಯಾದ ಆಯ್ಕೆ. ಪ್ರತಿ ಸಲ ನಮಗೆ ಲೆಟರ್ ಸೀರೀಸಲ್ಲಿ ಅದೇ ಪದನೇ, ಅಂದರೆ ಅದೇ ಅಕ್ಷರಗಳ ಗುಂಪೆ ರಿಪೀಟ್ ಆಗದೇ ಇರ್ಬೋದು. ಸೊ ಅದು ಯಾವುದೋ ಒಂದು ಪ್ಯಾಟರ್ನ ಫಾಲೋ ಮಾಡ್ಬೋದು. ಸೊ ಅದನ್ನು ನಾವು ಕ್ವಶನಲ್ಲಿರೋ ಥಿಂಗ್ನ ಕನ್ಸಿಡರ್ ಮಾಡ್ಕೊಂಡೆ ಕಂಡುಹಿಡ್ಕೊಳ್ಬೇಕಾಗುತ್ತೆ. ಇಲ್ಲಿ ನೋಡಿ ಕ್ಯೂ ಪಿ ಪಿ ಅನ್ನೋದ್ರ ಮೇಲೆ ನಾವು ಇದನ್ನ ಫೈಂಡ್ ಔಟ್ ಮಾಡ್ಕೊಂಡ್ವಿ. ಯಾಕಂದರೆ ನಮಗೆ ಪದಗಳು ಅಂದರೆ ಪದಗಳ ಗುಂಪೇ ರಿಪೀಟ್ ಆಗ್ತಾ ಇರೋಂಗೆ ಯಾವುದನ್ನು ಸ್ಪ್ಲಿಟ್ ಮಾಡ್ಲಿಕ್ಕೆ ಬರಲಿಲ್ಲ. ಅದರಿಂದ ಕ್ವಶನಿಂದ ನಾವು ಈ ರೀತಿ ಇರ್ಬೋದು ಅಂತ ಡಾಟಾನ ಎಕ್ಸ್ಟ್ರಾಕ್ಟ್ ಮಾಡ್ಕೊಂಡ್ವಿ. ಅದನ್ನು ಸಹಿತ ಗಮನಿಸಬೇಕಾಗುತ್ತೆ. ಸೊ ಈ ಕ್ವಶನ್ ಅದೇ ರೀತಿ ಕೇರ್ಫುಲ್ಲಾಗಿ ನೋಡಿ. ಇಲ್ಲಿ ಎಕ್ಸ್ ಎಕ್ಸ್ ಇದೆ, ನೆಕ್ಸ್ಟ್ ಎಕ್ಸ್ ಎಕ್ಸ್ ಬರಬೇಕು ಅಂದ್ರೆ ನಾವು ಇಲ್ಲಿ ಡಿವೈಡ್ ಮಾಡ್ಕೊಳ್ಬೇಕು. ಸೊ ಇಲ್ಲಿ ಎಕ್ಸ್ ಎಕ್ಸ್ ಅಂತ ತಗೊಂಡ್ರು ಸಹಿತ 1 2 3 4 5ನೇ ಅಕ್ಷರ ಜೆಡ್ ಇದೆ. 1 2 3 4 5ನೇದು ಜೆಡ್, 6ನೇದು ಜೆಡ್ ಇದೆ. ಸೊ ಅದನ್ನು ಆ ರೀತಿ ಸ್ಪ್ಲಿಟ್ ಮಾಡ್ಕೊಳ್ಳಿಕ್ಕೆ ಬರ್ತಿದೆ. ಸೊ ನಾವು ಇಲ್ಲಿ ಬದಲು ಇಲ್ಲಿ ಡಿವೈಡ್ ಮಾಡ್ಕೊಳ್ತೀವಿ ಅಂದರೆ ಇಲ್ಲಿ ಎಕ್ಸ್ ತಗೊಳ್ತೀವಿ ಅಂತ ಅಂದ್ಕೊಂಡ್ರೆ 1 2 3 4ನೇ ಅಕ್ಷರ ಜೆಡ್ ಬರುತ್ತೆ, 1 2 3 4ನೇದು ವೈ ಬಂದಿದೆ. ಸೊ ಇದು ಸೇಮ್ ಲೆಟರ್ಗಳ ಗುಂಪೆ ರಿಪೀಟ್ ಆಗ್ತಾ ಇಲ್ಲ. ಸೊ ಇದು ಯಾವುದೋ ಒಂದು ಬೇರೆ ಪ್ಯಾಟರ್ನ ಫಾಲೋ ಮಾಡ್ತಾ ಇದೆ. ಸೊ ನಾವು ಇದಕ್ಕೆ ಬೆಟರು ಆಪ್ಷನ್ಗಳಿಂದ ಆನ್ಸರ್ನ ಎಕ್ಸ್ಟ್ರಾಕ್ಟ್ ಮಾಡೋದು better. So X X Y Y Y Z Y. So ಇಲ್ಲಿ X X Y Y Z Z ಬರಬೇಕಿತ್ತು. ಸೊ ಜೆಡ್ ವೈ ಬಂದಿದೆ. ಸೊ ಫಸ್ಟ್ ಒನ್ನು ಯಾವುದೇ ಪ್ಯಾಟರ್ನ ಫಾಲೋ ಮಾಡ್ತಾ ಇಲ್ಲ. ನೆಕ್ಸ್ಟ್ ಸೆಕೆಂಡ್ ಆಪ್ಷನ್ ನೋಡೋಣ, ಇದನ್ನ ಎಕ್ಸ್ ವೈ ಝೆಡ್ ಅನ್ನೋದನ್ನ. ಸೊ ಇಲ್ಲಿ ಎಕ್ಸ್ ನಂತರ Y, X X X Y Y Y. So triple X triple Y ಬಂದಿದೆ. ನೆಕ್ಸ್ಟ್ ಜೆಡ್ ಟ್ರಿಬಲ್ ಜೆಡ್ ಬರ್ತಿದೆ. ಸೊ ಓಕೆ, ನೆಕ್ಸ್ಟು ಮತ್ತೆ ಎಕ್ಸ್ ಇದೆ, ಆ ಎಕ್ಸ್ನ ಇಲ್ಲಿ ಹಾಕೊಳ್ಳೋಣ, ಎಕ್ಸ್ ಎಕ್ಸ್ ಬಂತು. ನೆಕ್ಸ್ಟ್ ಈ ವೈ ಇದೆ, ಈ ವೈ ಇದೆ, ಅದನ್ನ ಹಾಕೊಳ್ಳೋಣ, ವೈ ವೈ ಬಂತು. ನೋಡಿ ಇದು ಯಾವುದೋ ಒಂದು ರೀತಿ ಪ್ಯಾಟರ್ನ ಫಾಲೋ ಮಾಡ್ತಿದೆ. X X X Y Y Y Z Z Z X X Y Y Z Z X Y Z. ಅಂದರೆ ನೋಡಿ ಮೊದಲು ಮೂರು ಮೂರು ಅಕ್ಷರಗಳು ಗುಂಪು ಬರ್ತಾ ಹೋಗಿದೆ, ಅನಂತರ ಅದು ಎರಡೆರಡು ಅಕ್ಷರ ಆಗಿದೆ, ಅನಂತರ ಸಿಂಗಲ್ ಅಕ್ಷರ ಆಗಿದೆ. ಸೊ ಆದ್ದರಿಂದ ಆಪ್ಷನ್ 2 ಒಂದು ಪ್ಯಾಟರ್ನ ಫಾಲೋ ಮಾಡ್ತಿದೆ. ಇದು ಸರಿಯಾದ ಆಯ್ಕೆ. ನಮ್ಮ ಅಕ್ಷರ ಶ್ರೇಣಿ ಕಂಪ್ಲೀಟ್ ಆಗೋಕ್ಕೆ ಇದು ಸರಿಯಾದ ಆಯ್ಕೆ. ಸೊ ಕ್ವಶನ್ ನಂಬರು 6ರಿಂದ 10 ಈಗ ನಾವು ಅಕ್ಷರ ಶ್ರೇಣಿ ಕಂಪ್ಲೀಟ್ ಮಾಡಿದಂಗೆ ಇದು ಸಂಖ್ಯಾ ಶ್ರೇಣಿದು ಕ್ವಶನ್ ಆಗಿದೆ. ಸೊ ನೋಡೋಣ, ಫಸ್ಟು ಈ ಪದಗಳ ನಡುವಿನ ಅಂದರೆ ಈ ಅಕ್ಷರಗಳ ನಡುವಿನ ಈ ಅಂಕೆಗಳ ನಡುವಿನ ವ್ಯತ್ಯಾಸಗಳನ್ನ ಬರ್ಕೊಳ್ತಾ ಹೋಗೋಣ. 11 14 ನಡುವೆ ವ್ಯತ್ಯಾಸ ಎಷ್ಟಿದೆ? 4. ಹಾಗೆ 15 24 ನಡುವೆ 9, 24 40 ನಡುವೆ ಎಷ್ಟಿದೆ? 16 ಇದೆ ವ್ಯತ್ಯಾಸ. 40 65 ನಡುವೆ 25 ಇದೆ. ಇವೆಲ್ಲ ಏನು ಹೇಳಿ? ವರ್ಗ ಸಂಖ್ಯೆಗಳು. ಇದು 2ರ ವರ್ಗ, ಇದು 3ರ ವರ್ಗ, 4ರ ವರ್ಗ, ಇದು 5ರ ವರ್ಗ. ಹಾಗೆ ನೆಕ್ಸ್ಟು 6ರ ವರ್ಗದ ವ್ಯತ್ಯಾಸ ಈ ಸಂಖ್ಯೆಯಿಂದ ನೆಕ್ಸ್ಟ್ ಸಂಖ್ಯೆಗಿದೆ. 65ಕ್ಕೆ 36 ಸೇರಿಸಿದ್ರೆ ಎಷ್ಟಾಗುತ್ತೆ? 65 30 95, 95 6 101. ಸೊ 101 ಸರಿಯಾದ ಆಯ್ಕೆ. ಹಾಗೆ ನೆಕ್ಸ್ಟ್ ಕ್ವಶನ್ಗೆ ಬಂದರೆ ಪ್ರತಿ ಸಂಖ್ಯೆಗಳ ನಡುವೆ ಡಿಫ್ರೆನ್ಸ್ ಏನೇ ನೋಡೋಣ. 3, 6ರಿಂದ 24ಕ್ಕೆ 18, 24ರಿಂದ 144ಕ್ಕೆ ಎಷ್ಟು ಬರುತ್ತೆ? 24. ಸೊ 120. ಸೊ ಈ ರೀತಿ ಬರ್ತಿಲ್ಲ, ನೋಡೋಣ ಮಲ್ಟಿಪ್ಲಿಕೇಶನಲ್ಲಿ ಮಾಡಿ ನೋಡೋಣ. 3 2 6, 6 4 24, 24 ಅಂದರೆ 144 ವರ್ಗ 12ರ ವರ್ಗ. ಸೊ 24 6ಲೇ ಬರುತ್ತೆ. ಸೊ 2ಲೇ 4ಲೇ 6ಲೇ ಬರ್ತಾ ಹೋಗಿದೆ. ಸೊ ನೆಕ್ಸ್ಟ್ ಸಂಖ್ಯೆ ಏನಾಗಿರುತ್ತೆ? ಇದರದ್ದು 8 ಪಟ್ಟಾಗಿರುತ್ತೆ, ಅದರ ನಂತರ 10 ಪಟ್ಟಾಗಿರುತ್ತೆ. ಸೊ 11,520 ಯಾವುದರ 10 ಪಟ್ಟಾಗುತ್ತೆ? 1152ರ 10 ಪಟ್ಟಾಗುತ್ತೆ. ಈ ಕಡೆ ಚೆಕ್ ಮಾಡಿ ನೋಡೋಣ. 144 ಇಂಟು 8 ಮಾಡಿದ್ರೆ 1152 ಬರುತ್ತೆ. ಅದು 8 4 32, 8 4 32, 3 35, 3 ದಶಕ, 8 1 8, 8 3 11, 1152. ಸೊ 1152 ಸರಿಯಾದ ಆಯ್ಕೆ. ಇಲ್ಲೇನಾಗಿದೆ? ಪ್ರತಿಯೊಂದು ಸಂಖ್ಯೆಗೂ ಮಲ್ಟಿಪ್ಲಿಕೇಶನ್ ಫ್ಯಾಕ್ಟ್ರು ಅದರ ನೆಕ್ಸ್ಟ್ ಸರಿ ಸಂಖ್ಯೆ ಆಗ್ತಾ ಹೋಗಿದೆ. ಇದು ಆಪ್ಷನ್ಗಳನ್ನು ಮತ್ತು ಸಂಖ್ಯೆಗಳನ್ನು ಗಮನಿಸಿದ್ರೆ ಯಾವುದೋ ಎರಡು ಸೀರೀಸ್ ಇದ್ದಂಗಿದೆ. ಸೊ ಇದನ್ನ ಸ್ಪ್ಲಿಟ್ ಮಾಡ್ಕೊಳ್ಳೋಣ. 6ರಿಂದ 9 ಬೆಸ ಸಂಖ್ಯೆ ಸ್ಥಾನಗಳಿರೋದನ್ನ ಒಂದು ಸೀರೀಸ್ ಮಾಡ್ಕೊಳ್ಳೋಣ. ಹಾಗೆ ಸರಿ ಸಂಖ್ಯೆಗಳ ಸ್ಥಾನದಲ್ಲಿರೋದನ್ನ ಒಂದು ಸೀರೀಸ್ ಮಾಡ್ಕೊಳ್ಳೋಣ. ಸೊ 6ರಿಂದ 9ಕ್ಕೆ ಏನು ವ್ಯತ್ಯಾಸ? +3. ಹಾಗೆ 9ರಿಂದ 5ಕ್ಕೆ 14ಕ್ಕೆ +5. 14ರಿಂದ ನೆಕ್ಸ್ಟ್ ಸಂಖ್ಯೆ ಗೊತ್ತಿಲ್ಲ. 14ರಿಂದ ಅದ್ರ ನೆಕ್ಸ್ಟ್ ಸಂಖ್ಯೆಗೆ ಎಷ್ಟು ಬರ್ತಿದೆ ವ್ಯತ್ಯಾಸ? 14 + 14 30 ಅಂದರೆ 16 ವ್ಯತ್ಯಾಸ ಬರ್ತಿದೆ. ಈ 16 ಇವೆರಡು ಸಂಖ್ಯೆಗಳಿಗೂ ಸ್ಪ್ಲಿಟ್ ಮಾಡಬೇಕಾಗುತ್ತೆ ನಾವು. ಇಲ್ಲೇನು ಬರ್ತಿದೆ? 5 6 ಅಂದರೆ 1 ಬರ್ತಿದೆ. 6ರಿಂದ 9ಕ್ಕೆ 3 ಬರ್ತಿದೆ. ಸೊ ಇಲ್ಲಿ ಬೆಸ ಸಂಖ್ಯೆಗಳ ವ್ಯತ್ಯಾಸ ಬರ್ತಾ ಹೋಗಿದೆ ಅಂದ್ಕೊಳ್ಳೋಣ. ಸೊ 3 5 3 5 ನಂತರದ ಬೆಸ ಸಂಖ್ಯೆ ಯಾವುದು? 7. 7ರ ನಂತರ ಬೆಸ ಸಂಖ್ಯೆ 9. 7 9 ಸೇರಿಸಿದ್ರೆ 16 ಬರ್ತಿದೆಯಾ? ಹೌದಲ್ವ, 16 ಬರ್ತಿದೆ. ಸೊ ಅದರಿಂದ ಇದೇ ಫಾಲೋ ಮಾಡ್ತಾ ಇರ್ಬೋದು. ಸೊ 7 ಹಾಕಿದ್ರೆ ಏನಾಗುತ್ತೆ? 14 7 21 ಬರುತ್ತೆ. ಅದೇ 21ಕ್ಕೆ 9 ಸೇರಿಸಿದ್ರೆ ಏನಾಗುತ್ತೆ? 30 ಬರುತ್ತೆ. ಹಾಗೆ 1 3 ನೆಕ್ಸ್ಟು 5 ಸೇರಿಸೋಣ. ಈ 9ಕ್ಕೆ 5 ಸೇರಿಸಿದ್ರೆ ಏನಾಗುತ್ತೆ? ಈ ಸಂಖ್ಯೆ 14 ಆಗುತ್ತೆ. ಸೊ 21 14, ಆಪ್ಷನ್ 1 ಸರಿಯಾದ ಆಯ್ಕೆ.
ನೆಕ್ಸ್ಟ್ ಕ್ವಶನ್ ನೋಡೋಣ. ಪ್ರತಿ ಸಂಖ್ಯೆಗಳ ನಡುವಿನ ವ್ಯತ್ಯಾಸ ಗಮನಿಸ್ತಾ ಹೋಗಿ. 13ರಿಂದ 18ಕ್ಕೆ 5, 18ರಿಂದ 25ಕ್ಕೆ 7. ಇದು ನಡುವಿನ ವ್ಯತ್ಯಾಸ ಗೊತ್ತಿಲ್ಲ, ಬಟ್ ಈ ಎರಡು ಸಂಖ್ಯೆಗಳ ನಡುವಿನ ವ್ಯತ್ಯಾಸ ಏನಾಗುತ್ತೆ? 25 49 ಅಂದರೆ 24 ಆಗುತ್ತೆ. ಹಾಗೆ 49ರಿಂದ 66 ನಡುವಿನ ವ್ಯತ್ಯಾಸ 17, 5 17, 5 7 17 ಇವೆಲ್ಲ ಏನು ಹೇಳಿ ಅವಿಭಾಜ್ಯ ಸಂಖ್ಯೆಗಳು. ಅವಿಭಾಜ್ಯ ಸಂಖ್ಯೆನೂ ಹೌದು, ಹಾಗೆ ಬೆಸ ಸಂಖ್ಯೆನೂ ಹೌದು. ಸೊ ಇಲ್ಲಿ 24 ಬಂದಿದೆ. ಈ ಎರಡು ಸಂಖ್ಯೆಗಳ ನಡುವೆ 7 17ರ ನಡುವೆ ಇರೋ ಸರಿ ಬೆಸ ಸಂಖ್ಯೆಗಳಾದರೆ ಎಷ್ಟು ಬರ್ತವೆ? 9 ಬರುತ್ತೆ, 11 ಬರುತ್ತೆ, 13 ಬರುತ್ತೆ, 15 ಬರುತ್ತೆ. ಸೊ 4 ಸಂಖ್ಯೆಗಳು ಬರ್ತವೆ. ಬಟ್ ನಮಗೆ ಇಲ್ಲಿ ಯೂಸ್ ಆಗೋವು ಎರಡೇ ಎರಡು ಅಂಕೆಗಳು. ಆದ್ದರಿಂದ ಇವೆರಡರ ನಡುವೆ ಅವಿಭಾಜ್ಯ ಸಂಖ್ಯೆಗಳು ಯಾವ ಬರ್ತವೆ? 7 17ರ ನಡುವೆ 11 ಬರುತ್ತೆ, 13 ಬರುತ್ತೆ. 11 13 ಈ ಎರಡು ಅವಿಭಾಜ್ಯಗಳ ಸಂಖ್ಯೆಗಳನ್ನು ಕೂಡಿದ್ರೆ ಈ ಎರಡು ಸಂಖ್ಯೆಗಳ ವ್ಯತ್ಯಾಸ 24 ಸಿಗ್ತಿದೆ. ಸೊ ಆದ್ದರಿಂದ 11 13 ಆಗಿರ್ಬೋದು. ಟ್ರೈ ಮಾಡಿ ನೋಡೋಣ. 25ಕ್ಕೆ 11 ಸೇರಿಸಿದ್ರೆ ಏನು ಬರುತ್ತೆ? ಇದ್ರ ಜಾಗದಲ್ಲಿ 25 10 35 1 36, 36ಕ್ಕೆ 13 ಸೇರಿಸಿದ್ರೆ 49. ಸೊ ಆದ್ದರಿಂದ ಈ ಜಾಗದಲ್ಲಿ ಏನು ಬರಬೇಕು? 36 ಬರಬೇಕು. ಸೊ ಅವಿಭಾಜ್ಯ ಸಂಖ್ಯೆಗಳನ್ನ ಕೂಡ್ತಾ ಹೋಗಿದ್ದಾರೆ. ನೆಕ್ಸ್ಟ್ ನೋಡೋಣ ಸಂಖ್ಯೆಗಳ ನಡುವಿನ ವ್ಯತ್ಯಾಸ. ಇಲ್ಲಿ 1 ಬರ್ತದೆ. 5ರಿಂದ 13ಕ್ಕೆ 8, 13ರಿಂದ 40ಕ್ಕೆ 27, 40ರಿಂದ 104ಕ್ಕೆ 64. ಇವೇನು ಇವು ಘನ ಸಂಖ್ಯೆಗಳು. ಇದು 1ರ ಕ್ಯೂಬು, ಇದು 2ರ ಕ್ಯೂಬು, ಇದು 3ರ ಕ್ಯೂಬು, ಹಾಗೆ ಇದು 4ರ ಕ್ಯೂಬ್ ಇದೆ. ನೆಕ್ಸ್ಟು 5ರ ಕ್ಯೂಬ್ ಏನಾಗುತ್ತೆ? 125. ಸೊ 104ಕ್ಕೆ 125 ಸೇರಿಸಿದ್ರೆ 125 ಪ್ಲಸ್ 100 225, 225 4 229. ಸೊ ಅದರಿಂದ ಆಪ್ಷನ್ 3 ಸರಿಯಾದ ಆಯ್ಕೆ. ಮುಂದಿನ ವಿಡಿಯೋದಲ್ಲಿ ನೆಕ್ಸ್ಟ್ ಕ್ವಶನಿಂದ ಕಂಟಿನ್ಯೂ ಮಾಡೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇನ್ನೂ ಹೆಚ್ಚಿನ ಇದೇ ಥರದ ವಿಡಿಯೋಗಳಿಗಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.